Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಯಾವ ಥರ ನೀವು ಸುಲಭವಾಗಿ ಟಾಯ್ಲೆಟ್ನ ಕ್ಲೀನ್ ಮಾಡ್ಕೊಬೋದು. ಮತ್ತು ನೋಡಿ, ಅದೇ ಥರ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಬೆಳ್ಳುಳ್ಳಿನ ಯಾವ ಥರ ಸುಲಭವಾಗಿ ಬಿಡಿಸ್ಬೋದು ಇದೇ ಥರ. ನೋಡಿ, ನಾನು ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಪ್ಲಾಸ್ಕಲ್ಲಿ ಒಳಗಡೆ ಎಲ್ಲ ಕರೆ ಕಟ್ಬಿಟ್ಟಿರುತ್ತೆ. ನಾವು ತುಂಬ ಅದರಲ್ಲಿ ಒಳಗಡೆ ಕೈ ಹಾಕಿ ತೊಳೆಯೋಕ್ಕಾಗಲ್ಲ. ಆ ಥರ ಇದ್ದಾಗ ನೋಡಿ, ನೀವು ಈ ಥರ ಏನು ಮಾಡಬೇಕಂದ್ರೆ ಬಿಸಿನೀರು ತಗೊಂಡ್ಬಿಟ್ಟು ಆ ಬಾಟ್ಲಲ್ಲಿ ಹಾಕ್ಕೊಂಬಿಡಿ. ಬಿಸಿನೀರು ಹಾಕಿದ್ದಾದ್ಮೇಲೆ ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದಾದಮೇಲೆ ನಿಮ್ಮ ಮನೆಯಲ್ಲಿ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಹಾಕ್ಕೊಳ್ಳಿ, ಇಲ್ಲ ನಿಂಬೆಹಣ್ಣು ಇಲ್ಲ ಅಂದರೆ ನೀವು ಸ್ವಲ್ಪ ವೆನಿಗರ್ನ ಅದಕ್ಕೆ ಹಾಕ್ಕೊಂಬಿಡಿ. ನೋಡಿ, ನಾನು ನಿಂಬೆಹಣ್ಣು ಇರಲಿಲ್ಲ, ಅದಕ್ಕೋಸ್ಕರ ವೆನಿಗರ್ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ವೆನಿಗರ್ ಹಾಕಿದ್ಮೇಲೆ ಸ್ವಲ್ಪ ಸೋಡಾನ ಅದರಲ್ಲಿ ಹಾಕ್ಬಿಡಿ. ನೋಡಿ, ಈ ಥರ ಹಾಕೋದ್ರಿಂದ ಅದ್ರ ಒಳಗಡೆ ಎಷ್ಟೇ ಗಲೀಜಿದ್ರೂ ಅದು ಈ ಥರ ಹಾಕಿ ನೀವು ಹಾಫ್ ಆನ್ ಅವರ್ ನೀವು ಹಾಗೆ ಬಿಡಬೇಕಾಗತ್ತೆ. ಬಿಟ್ಟಿದ್ದಾದಮೇಲೆ ಅದನ್ನು ನೀಟಾಗಿ ಅದರೊಳಗಡೆ ಏನಾದರೂ ಬ್ರಷ್ ಹಾಕ್ಬಿಟ್ಟಾದರೂ ತೊಳೀರಿ, ಇಲ್ಲಾಂದರೆ ನೀವು ಹಾಗೆ ಆದರೂ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದರೊಳಗಡೆ ಕರೆ ಏನೇ ಕಟ್ಟಿದ್ರೂ ಇರೋದಿಲ್ಲ, ಅದು ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ನೀವು ಹಾಫ್ ಆನ್ ಅವರ್ ಆದಮೇಲೆ ನೋಡಿ, ಒಂದು ಮುಚ್ಚಳ ಹಾಕ್ಬಿಟ್ಟು ಸ್ವಲ್ಪ ನೀರು ಚೆಲ್ಬಿಟ್ಟು ಮುಚ್ಚಳ ಹಾಕ್ಕೊಳ್ಳಿ. ಅದಾದಮೇಲೆ ಚೆನ್ನಾಗಿ ಶೇಕ್ ಮಾಡಿ, ಅಂದರೆ ಒಳಗಡೆ ಕರೆ ಏನೇ ಇದ್ದರೂ ಗಲೀಜಿದ್ರು ನೀಟಾಗಿ ಬಂದ್ಬಿಡುತ್ತೆ. ಮತ್ತು ನೋಡಿ, ತೊಳೆದಾದ್ಮೇಲೆ ನೀವೇ ನೋಡ್ಬೋದು ಎಷ್ಟು ನೀಟಾಗಿರುತ್ತೆ ಅಂತ. ಈ ಥರ ನೀವು ಫಾಲೋ ಮಾಡ್ಬೋದು. ಮತ್ತು ನೋಡಿ, ನೆಕ್ಸ್ಟ್ ಟಿಪ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇದಕ್ಕೆ ಸ್ವಲ್ಪ ಕೋಲ್ಗೇಟ್ ಹಾಕ್ಕೊಂಡಿದ್ದೀನಿ, ಮತ್ತು 1 ಟೇಬಲ್ ಸ್ಪೂನ್ ಆಗೋಷ್ಟು ಅರಶಿನ ಮತ್ತು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಸ್ಕಿಪ್ ಆಗಿದೆ ಕೋಲ್ಗೇಟ್ ಹಾಕಿರೋದು. ನೋಡಿ, ಮತ್ತೆ ಅದನ್ನ ನಾನೇನು ಮಾಡ್ತೀನಿ ನೋಡಿ, ಈ ಥರ ನಲ್ಲಿ ಎಲ್ಲ ಕರೆ ಕಟ್ಟಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋದಕ್ಕೆ ಇದನ್ನ ಬಳಸ್ಕೊತೀನಿ. ಅದನ್ನು ಹಾಕಿ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬ ಚೆನ್ನಾಗಿ ನೀಟ್ ಆಗೋಗುತ್ತೆ ಫ್ರೆಂಡ್ಸ್. ಒಂದು ಚೂರು ಕರೆ ಏನೂ ಇರೋದಿಲ್ಲ, ಯಾಕಂದರೆ ಕರೆ ಕಟ್ತಾನೆ ಇರುತ್ತೆ ನಾವು ಎಷ್ಟೇ ತೊಳಿತಾ ಇದ್ರೂ. ಈ ಥರ ಮಾಡಿದ್ರೆ ನೀವು ಸುಲಭವಾಗಿ, ಅಂದರೆ ಜಾಸ್ತಿ ಉಜ್ಜೋ ಅವಶ್ಯಕತೆಯೂ ಇಲ್ಲ, ಸ್ವಲ್ಪ ನೀವು ಲೈಟಾಗಿ ಈ ಥರ ಕ್ಲೀನ್ ಮಾಡಿಕೊಂಡ್ರು ಸಾಕು, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಮತ್ತು ನೋಡಿ, ನೀವೇ ನೋಡ್ಬೋದು, ಎಲ್ಲೆಲ್ಲಿ ಅಂದರೆ ಸ್ವಲ್ಪ ಜಾಸ್ತಿನೂ ಉಜ್ಜೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಸ್ವಲ್ಪ ಈ ಥರ ಅಂದ್ಕೊಂಡ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಮತ್ತು ಶೈನಿಂಗ್ ಹೊಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನೀವೇ ನೋಡ್ಬೋದು, ಈ ಥರ ವಾಶ್ ಮಾಡಿದಾದ್ಮೇಲೆ ಯಾವ ಥರ ನೀಟಾಗಿ ಚೆನ್ನಾಗಿ ಶೈನಿಂಗ್ ಉರಿಯುತ್ತೆ, ಒಂಥರ ಏನೂ ಇರೋದಿಲ್ಲ ಕರೆ ಎಲ್ಲ, ತುಂಬ ನೀಟಾಗಿರುತ್ತೆ. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ. ಮತ್ತು ನೋಡಿ, ನೆಕ್ಸ್ಟ್ ಟಿಪ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬೆಳ್ಳುಳ್ಳಿನ ಯಾವ ಥರ ನೀವು ಸುಲಭವಾಗಿ ಬಿಡಿಸ್ಕೋಬೋದು ಅಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಒಂದು ಖಾಲಿ ಬಾಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ, ಯಾವುದಾದ್ರೂ ಈ ಥರ ಬಾಟ್ಲ್ ಇದ್ದರೆ ಅದರಲ್ಲಿ ಹಾಕ್ಕೊಂಬಿಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿನ. ಮತ್ತು ನೋಡಿ, ಇದರಲ್ಲಿ ಕಡಲೆಕಾಳು ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಇನ್ನೂ ದೊಡ್ಡದು ಕಡಲೆಕಾಳು ಬಂದರೆ ಅದಿದ್ರೂ ಪರವಾಗಿಲ್ಲ, ಅದನ್ನು ಸಹ ಹಾಕ್ಕೊಳ್ಳಿ. ಯಾವುದಾದ್ರೂ ಪರವಾಗಿಲ್ಲ, ಕಾಳನ್ನ ನೀವು ಹಾಕ್ಕೊಂಬಿಟ್ಟು ಕಡಲೆಕಾಳು ಆ ಥರ ಇರೋದನ್ನ ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಶೇಕ್ ಮಾಡಬೇಕಾಗತ್ತೆ. ಆ ಥರ ಮಾಡೋದ್ರಿಂದ ಕಡಲೆಕಾಳು ಇರೋದ್ರಿಂದ ಅದು ರಫ್ ಆಗಿರುತ್ತಲ್ವ, ಅದಕ್ಕೋಸ್ಕರ ಸುಲಭವಾಗಿ ಅದ್ರ ಹೊಟ್ಟೆಲ್ಲ ಬಿಚ್ಚೋಗ್ಬಿಡುತ್ತೆ. ಮತ್ತು ತುಂಬಾ ಈಸಿಯಾಗಿ ನೀವೆಲ್ಲ ಎಷ್ಟು ಬೆಳ್ಳುಳ್ಳಿ ಇದ್ರೂ ಅದನ್ನ ಸುಲಭವಾಗಿ ಬಿಡಿಸ್ಕೊಬೋದು. ನೋಡಿ, ನೀವೇ ನೋಡ್ಬೋದು, ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೆ ಮತ್ತು ಈ ಥರ ಹಾಕಿದ್ದೀನಿ. ಹೊಟ್ಟೆಲ್ಲ ಸಪ್ರೇಟ್ ಸ್ವಲ್ಪ ಜಾಸ್ತಿ ಹೊತ್ತು ನೀವು ಅನ್ಬೇಕಾಗತ್ತೆ, ಅಂದರೆ ಒಂದೆರಡು ಸತಿ ಅಂದರೆ ಬಂದ್ಬಿಡಲ್ಲ. ಸ್ವಲ್ಪ ಹೊತ್ತು ಚೆನ್ನಾಗಿ ಶೇಕ್ ಮಾಡ್ತಾ ನೀವು ಟಿವಿ ನೋಡ್ತಾ ಇರಿ ಅಥವಾ ಏನಾದರೂ ಮಾಡ್ತಾ ನೋಡಿ ಎಷ್ಟು ಸುಲಭವಾಗಿ ನೀವು ಬಿಡಿಸ್ಬಿಡ್ಬೋದು. ಅಂದರೆ ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಸಹ ಅಷ್ಟೇ ನೀವು ಸುಲಭವಾಗಿ ನೋಡಿ ಸುಮ್ಮನೆ ಹಿಂಗಂದ್ರೆ ಸಾಕು, ತುಂಬ ನೀಟಾಗಿ ಬಂದ್ಬಿಟ್ಟಿರುತ್ತೆ. ಒಂದೊಂದಾದರೆ ಪೂರ್ತಿ ಬಂದ್ಬಿಟ್ಟಿರುತ್ತೆ, ಯಾವ್ದು ಬಂದಿರಲ್ಲೋ ಅದನ್ನು ಸ್ವಲ್ಪ ಈ ಥರ ಅಂದ್ಕೊಂಡ್ರೆ ಸಾಕು. ನೋಡಿ, ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಸಹ ಅಷ್ಟೇ ಈ ಥರ ಸುಲಭವಾಗಿ ನೀವು ಬೆಳ್ಳುಳ್ಳಿನ ಬಿಡಿಸ್ಕೋಬೋದು. ಜಾಸ್ತಿ ನೀವೇನು ಈ ಥರ ಶೇಕ್ ಮಾಡೋ ಅವಶ್ಯಕತೆನೂ ಇಲ್ಲ. ಅಂದರೆ ತುಂಬ ಕಮ್ಮಿ, ಒಂದೆರಡು ಸಲ ಹಿಂಗಂದು ಓಪನ್ ಮಾಡಿ ನೋಡಬೇಡಿ, ಸ್ವಲ್ಪ ಹೊತ್ತು ಮಾಡಿ ಮತ್ತೆ ನೋಡಿ ಈ ಥರ ನೀಟಾಗೆಲ್ಲ ಬಂದ್ಬಿಟ್ಟಿರುತ್ತೆ. ಯಾಕಂದರೆ ಕಡಲೆಕಾಳು ರಫ್ ಆಗಿರೋದ್ರಿಂದ ಈ ಥರ ನೀವು ಸುಲಭವಾಗಿ ಬೆಳ್ಳುಳ್ಳಿನ ಬಿಡಿಸ್ಕೊಬೋದು. ನೋಡಿ, ಅದೇ ಥರ ನೆಕ್ಸ್ಟ್ ಟಿಪ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನೋಡಿ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ತಗೊಳ್ತಾ ಇದ್ದೀನಿ. ಅರಿಶಿನದ ಜೊತೆಗೆ ನಾನು ನಿಮ್ಮ ಮನೆಯಲ್ಲಿ ಎಕ್ಸ್ಪೈರ್ಡ್ ಆಗಿರೋ ಟ್ಯಾಬ್ಲೆಟ್ ಯಾವುದಾದ್ರೂ ಇರುತ್ತಲ್ವ, ಆ ಟ್ಯಾಬ್ಲೆಟ್ನ ಒಂದು ಟ್ಯಾಬ್ಲೆಟ್ನ ನೀವು ಕುಟ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಾನು ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ ಇದರಲ್ಲಿ. ಫಸ್ಟು ನೀರು ಸೇರಿಸ್ಕೊಂಡಿದ್ದಾದಮೇಲೆ ನೋಡಿ ಈ ಥರ ಟ್ಯಾಬ್ಲೆಟ್ ಯಾವುದಾದ್ರೂ ಎಕ್ಸ್ಪೈರ್ಡ್ ಆಗಿರ್ಬೋದು, ಇಲ್ಲ ನಿಮ್ಮ ಮನೇಲಿ ಯಾವುದಾದ್ರೂ ಟ್ಯಾಬ್ಲೆಟ್ ಇದ್ದರೆ ಅದನ್ನು ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ಸಾಕು. ಅದನ್ನು ನೋಡಿ ಚೆನ್ನಾಗಿ ಕುಟ್ಕೊಂಡಿದ್ದಾದಮೇಲೆ ಈ ಥರ ಪುಡಿ ಮಾಡ್ಕೊಳ್ಳಿ. ಇಲ್ಲ ಹಂಗೆ ಹಾಕಿದ್ರು ಪರವಾಗಿಲ್ಲ, ಸ್ವಲ್ಪ ಹೊತ್ತು ಶೇಕ್ ಮಾಡಿದ್ರೆ, ಇಲ್ಲ ಹಾಗೆ ಬಿಟ್ಬಿಟ್ರೆ ಮೆಲ್ಟ್ ಆಗಿಬಿಡುತ್ತೆ ಟ್ಯಾಬ್ಲೆಟು. ಸ್ವಲ್ಪ ಬಿಸಿನೀರು ಹಾಕಿದ್ದೀನಿ ಅಷ್ಟೇ ಅದಕ್ಕೆ ನಾನು. ಮತ್ತು ನೋಡಿ ಇದಕ್ಕೆ ಟ್ಯಾಬ್ಲೆಟ್ನ ಸೇರಿಸ್ಕೊಂಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಮಿಕ್ಸ್ ಮಾಡಿದ್ದಾದಮೇಲೆ ಈಗ ಸೊಲ್ಯೂಷನ್ ಇದು ರೆಡಿ ಆಯಿತು. ಇದನ್ನು ನೀವು ಯಾವ ಥರ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಥರ ನೀವು ಮಾಡಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಟಾಯ್ಲೆಟ್ ತುಂಬಾ ನೀಟಾಗಿರುತ್ತೆ, ಯಾವುದೇ ರೀತಿ ಇನ್ಫೆಕ್ಷನ್ ಆಗ್ಬೋದು ಆ ಥರ ಏನೂ ಆಗೋದಿಲ್ಲ. ಇದರಲ್ಲಿ ಅರಿಶಿನ ಎಲ್ಲ ಹಾಕಿರೋದ್ರಿಂದ ನೀವೇ ನೋಡ್ತಿದ್ದೀರಾ ಎಷ್ಟು ಗಲೀಜಾಗಿದೆ ಅಂತ ಟಾಯ್ಲೆಟು. ನೋಡಿ ಅದ್ರ ಮೇಲೆ ಈ ಥರ ನೀಟಾಗಿ ಹಾಕ್ಕೊಂಬಿಡಿ. ಸ್ವಲ್ಪ ಸರ್ಪಿದ್ರೆ ಸರ್ಪು ಸಹ ಹಾಕ್ಕೊಳ್ಳಿ, ಇನ್ನೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಬ್ರಷ್ಷು ಎಲ್ಲ ಏನೂ ಹಾಕೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೀವೇ ನೋಡ್ಬೋದು. ಈ ಥರ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮತ್ತೆ ನೋಡಿ ನೀವು ಇದನ್ನು ಚೆನ್ನಾಗಿ ತೊಳ್ಕೊಂಬಿಡಿ. ಅಂದರೆ ಸ್ವಲ್ಪ ನೀರೆತ್ತಿ ಹಾಕ್ಬಿಟ್ಟು ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಇದನ್ನು ಬೇಕಾದರೆ ಈ ಸೊಲ್ಯೂಷನ್ನ ನೀವು ಎಲ್ಲಾದರೂ ಔಟ್ಸೈಡ್ ಎಲ್ಲಾದರೂ ಹೋಗ್ತೀರಾ, ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಎಲ್ಲ ನೀವು ಬಳಸ್ತಾ ಇರ್ತೀರಾ ಫ್ರೆಂಡ್ಸ್. ಆ ಥರ ಬಳಸುವಾಗ ಎಷ್ಟೋ ಜನ ಹೋಗಿರ್ತಾರಲ್ವ, ನಿಮಗೆ ಯೂರಿನ್ ಇನ್ಫೆಕ್ಷನ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಆ ಥರ ಇದ್ದಾಗ ನೋಡಿ ಈ ಥರ ನೀವು ಒಂದು ಬಾಟ್ಲಲ್ಲಿ ತೊಗೊಂಡೋಗಿ ಈ ಥರ ಹಾಕ್ಬಿಟ್ಟು ಸ್ವಲ್ಪ ನೀರು ಬಿಟ್ಟು ಮತ್ತೆ ನೀವು ಮಾಡೋದ್ರಿಂದ ನಿಮ್ಗೆ ಆ ಥರ ಇನ್ಫೆಕ್ಷನ್ ಎಲ್ಲ ಏನೂ ಆಗೋದಿಲ್ಲ. ಈ ಟಿಪ್ಸ್ನ ಟ್ರೈ ಮಾಡಿ. ನಾನು ಮಾಡಿರೋ tips ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಈ ಥರ ಕುಕ್ಕರ್ದು ಬೆಲ್ಟ್ ಇರುತ್ತಲ್ವ, ಅದಕ್ಕೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸೈಡಲ್ಲೆಲ್ಲ ಉಕ್ಕಿ ಉಕ್ಕಿ ಬಂದ್ಬಿಟ್ಟಿರುತ್ತೆ. ಒಂದೊಂದ್ಸಲ ಸೈಡಲ್ಲೆಲ್ಲ ನೀರೆಲ್ಲ ಆಚೆ ಬರುತ್ತಲ್ಲ, ಆ ಥರ ಎಲ್ಲ ಏನೂ ಬರೋದಿಲ್ಲ. ಈ ಥರ ಹಾಕಿ ನೀವು ಬಳಸೋದ್ರಿಂದ ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಎಣ್ಣೆ ಹಾಕಿ ನೀವು ಮಾಡೋದ್ರಿಂದ ಆ ಥರ ಆಚೆ ಬರೋದಿಲ್ಲ. ನೋಡಿ, ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ.